ನಮಸ್ಕಾರ, suddi mrudanga ವಿಶೇಷ ಕಾರ್ಯಕ್ರಮಕ್ಕೆ ಸ್ವಾಗತ. ನಾನು ಎಚ್ ಎಸ್ sudhindra kumar. ಆರಕ್ಷಕ ಜನರ ಜೀವರಕ್ಷಕ ಈ ರಘುಕುಮಾರ್. ಅರೆ ಏನಿದು, ಆರಕ್ಷಕರು ಓಕೆ, ಜನರ ಜೀವರಕ್ಷಕ ಒಂದರ್ಥದಲ್ಲಿ ಯೋಚನೆ ಮಾಡ್ಬೋದು. ಈ ರಘುಕುಮಾರ್ ಏನಿದು ಅಂಥೇಳಿ ಅನೇಕರಿಗೆ ಆಶ್ಚರ್ಯವಾಗಬಹುದು. ಇತ್ತೀಚೆಗೆ ತಾನೇ ಒಂದು ಸುದ್ದಿಯಾಗಿತ್ತು, ಶಾಂತಿನಗರದ ಬಳಿ ಅಂದರೆ ಡಬಲ್ ರೋಡ್ ಹತ್ರ ಆ ವಿಭಾಗಕ್ಕೆ ಸಂಬಂಧಪಟ್ಟ ಹಾಗೆ ಒಂದು ಬಸ್ಸಿನೊಳಗೆ ಮೂವ್ ಮಾಡುತ್ತಿರುವ ಸಂದರ್ಭದೊಳಗೆ ಅದರ ಚಾಲಕನಿಗೆ ಹೃದಯಘಾತವಾಗ್ತಾ ಇದೆ ಅನ್ನುವುದನ್ನು ಅರ್ಥ ಮಾಡಿಕೊಂಡು ಹೃದಯಘಾತವಾಗಿದೆ ಅನ್ನುವುದನ್ನು ಯೋಚನೆಯನ್ನು ಮಾಡಿ ತಕ್ಷಣವೇ ಆ ಬಸ್ಸನ್ನು ಹತ್ತಿ ಬಸ್ಸನ್ನು ಹ್ಯಾಂಡ್ ಬ್ರೇಕ್ ಹಾಕುವುದರ ಮೂಲಕವಾಗಿ ಬಸ್ಸಿನಲ್ಲಿದ್ದ ನಲವತ್ತಕ್ಕೂ ಹೆಚ್ಚು ಜನರನ್ನು ಜೀವವನ್ನು ರಕ್ಷಣೆ ಮಾಡಿದಂಥದ್ದು. ಆ ನಲವತ್ತು ಜನರಷ್ಟೇ ಅಲ್ಲ, ಬಸ್ಸಿನ ಮುಂಭಾಗದೊಳಗಿದ್ದಂಥ ಅನೇಕ ವಾಹನಗಳು ಅಥವಾ ಸವಾರರುಗಳು ಎಲ್ಲರನ್ನ ಜೀವವನ್ನು ರಕ್ಷಣೆ ಮಾಡಿದಂಥವರು ಅಸಿಸ್ಟೆಂಟ್ ಸಬ್ ಇನ್ಸ್ಪೆಕ್ಟರ್ ರಘುಕುಮಾರ್. ಅವತ್ತಾಗಲೇ ಅಭಿನಂದನೆಗೆ ಪಾತ್ರರಾಗಿದ್ದಾರೆ. ಅವರನ್ನು ಇವತ್ತು ಕೆಂಗೇರಿ ಉಪನಗರದ ಶ್ರೀ ಕೃಷ್ಣ ಗ್ರ್ಯಾಂಡ್ ಹೋಟೆಲ್ನ ಸಭಾಂಗಣದೊಳಗೆ ಜಯಪ್ರಕಾಶ್ ನಾರಾಯಣ ವಿಚಾರ ವೇದಿಕೆ, ಸಮಾನ ಮನಸ್ಕರ ತಂಡ, ಕೆಂಗೇರಿಯ ಪತ್ರಕರ್ತರ ಕೆಲವೊಂದಿಷ್ಟು ಬಳಗದವರು ಅವರನ್ನು ಅಭಿನಂದಿಸಿದರು. ಅಭಿನಂದನೆಯನ್ನು ಮಾಡುವುದರ ಜೊತೆಗೆ ಆರಕ್ಷಕ ಜನರ ಜೀವರಕ್ಷಕ ಅನ್ನುವಂತಹ ಒಂದು ಬಿರುದನ್ನು ಕೊಟ್ಟು ರೀಟೇಕ್ ಬಿರುದನ್ನು ಕೊಟ್ಟು ಅಭಿನಂದಿಸಿದರು. ಕಾರ್ಯಕ್ರಮ ಅತ್ಯಂತ ಅರ್ಥಪೂರ್ಣವಾಗಿ ನೆರವೇರಿತು. ರಘುಕುಮಾರ್ ಅವರು ಈ ಸಂದರ್ಭಗಳಿಗೆ ಮಾತನಾಡಿದರು. ಮಾತನಾಡ್ತಾ ಅವ್ರು ಹೇಳಿದ್ರು, ನನ್ನ ಕರ್ತವ್ಯವನ್ನು ನಾನು ಮಾಡಿದ್ದೇನೆ, ಇದರಲ್ಲಿ ಹೆಚ್ಚುಗಾರಿಕೆ ಇಲ್ಲ. ನನ್ನ ಜಾಗದೊಳಗೆ ನನ್ನ ಇಲಾಖೆಯವರು ಬೇರೆಯವರು ಇದ್ದರೂ ಕೂಡ ಈ ಕೆಲಸವನ್ನು ಮಾಡ್ತಾ ಇದ್ದರು. ಅದು ಬಹುಶಃ ಅವರು ವಿಶಾಲ ಹೃದಯದ ಮಾತುಗಳು, ಮಾಡ್ತಾ ಇದ್ರೋ ಮಾಡ್ತಾ ಇರಲ್ವೋ ನಮಗೆ ಗೊತ್ತಿಲ್ಲ. ಆದರೆ ಎ ಎಸ್ I Raghukumar ಅವರು ಈ ಮಾತನ್ನು ಹೇಳಿದರು, ನಾನು ನನ್ನ ಕರ್ತವ್ಯವನ್ನು ನಿರ್ವಹಣೆಯನ್ನು ಮಾಡಿದ್ದೇನೆ ಅಂತ ಹೇಳ್ತಾ ವಾಹನ ಸವಾರರು ಅನುಸರಿಸಬೇಕಾದಂತಹ ಕೆಲವು ಸೂಚನೆಗಳನ್ನು ಕೂಡ ಕೊಟ್ಟರು. ಉತ್ತಮವಾದ ಕಾರ್ಯಕ್ರಮ. ಅವರನ್ನು ಮೈಸೂ ಮೈಸೂರು ಪೇಟವನ್ನು ತೊಡಿಸಿ ಅಭಿನಂದನೆಯನ್ನು ಸಲ್ಲಿಸುವುದರ ಜೊತೆಗೆ ಅಲ್ಲಿಯ ಕೆಲವೊಂದಷ್ಟು ಮಂದಿ ಸೇರಿ ಹತ್ತು ಸಾವಿರ ರೂಗಳ ನಗದು ಬಹುಮಾನವನ್ನು ಕೂಡ ಕೊಡ ಮಾಡುವುದರ ಮೂಲಕವಾಗಿ ರಘುಕುಮಾರ್ ಅವರನ್ನ ಅಭಿನಂದಿಸಿದರು. ಕಾರ್ಯಕ್ರಮವನ್ನು ಆಯೋಜನೆ ಮಾಡಿದಂತಹ ಜಯಪ್ರಕಾಶ್ ನಾರಾಯಣ್ ವಿಚಾರ ವೇದಿಕೆಯ ಅಧ್ಯಕ್ಷ ಶಿವಕುಮಾರ್, ಚಾಮುಂಡಿ ಶಿವಕುಮಾರ್ ಅವರು ಕಾರ್ಯಕ್ರಮ ಆಯೋಜಿಸಿದ್ದರ ಕುರಿತಂತೆ ಒಂದಷ್ಟು ಪ್ರಾಸ್ತಾವಿಕ ನುಡಿಗಳನ್ನು ಆಡಿದರು.
ಸಾರ್ವಜನಿಕ ಒಂದು ಈ ಬದುಕಿಗೆ ಚೆನ್ನಾಗಿರ್ಬೇಕು, ಅವ್ರ ಸಾರ್ವಜನಿಕರು ಚೆನ್ನಾಗಿರ್ಬೇಕು ಅಂತ ಹೇಳಿ ಅವ್ರ ಹೆಂಡತಿ ಮಕ್ಕಳು ಎಲ್ಲ ಬಿಟ್ಟು ನಿದ್ದೆ ಕೆಟ್ಟು ಒಂದು ಊಟನೂ ಇಲ್ಲದೆ ಎಷ್ಟೋ ಸಂದರ್ಭದಲ್ಲಿ ಮುಷ್ಕರ ಅಂತದೆಲ್ಲ ಆದಾಗ ಊಟ ಇಲ್ಲದೆ ಒಂದು ಕೆಲಸ ಮಾಡಿ ನಮ್ಮನ್ನೆಲ್ಲ ಒಂದು ರಕ್ಷಣೆ ಮಾಡ್ತಾರೆ ಅಂತ ಒಂದು ಪ್ರಸಂಗ ಇವತ್ತು ನಮ್ಮ ಪೊಲೀಸರಿಗಿದೆ. ಅವ್ರಿಗೆ ನಾವು ಒಂದು ಗೌರವ ಸಲ್ಲಿಸಬೇಕಾಗ್ತದೆ. ಯಾಕಂದ್ರೆ ಅವ್ರ ಕೆಲಸ ಮಾಡಿದ್ದು ಮೆಚ್ಚಿ ನಾವು ಗೌರವ ಸಲ್ಲಿಸೋದು ಅಂದ್ರೆ ನಮಗೊಂದು ಕೃತಜ್ಞತೆ ಇದೆ ಅಂತ. ಬರೀ ಕೆಲಸ ಮಾಡಿಸ್ಕೊಳ್ಳೋದಲ್ಲ, ಅವ್ರಿಗೂ ಒಬ್ಬ ಕಂದಾಯ ಇಲಾಖೆ ಅಧಿಕಾರಿಗೆ ಎಷ್ಟು ಸಂಬಳ ಕೊಡ್ತಾರೋ ಅವ್ರಿಗೂ ಅಷ್ಟೇ ಕೊಡ್ತಾರೆ. ಅವ್ರಿಗೆ ರಿಸ್ಕ್ ಇರಲ್ಲ, ಇವ್ರಿಗೆ ರಿಸ್ಕ್ ಇರ್ತದೆ. ಇವ್ರಿಗೆ ಜೀವಾಪಾಯ, ಮಳೆ, ಚಳಿ, ನಾನು ಮಳೆ ಬಿದ್ದೈತೆ ಡ್ಯೂಟಿ ಮಾಡೋಕ್ಕಾಗಲ್ಲ ಅಂತ ಹೇಳೋಕ್ಕಾಗಲ್ಲ. ಎಷ್ಟೋ ಕಡೆ ಸ್ಟ್ರೈಕ್ ಇದ್ದಾಗ, ಮುಷ್ಕರ ಇದ್ದಾಗ ಪಾಪ ಅವ್ರಿಗೆ ಒಂದು ರೀಸಸ್ ಹೋಗೋಕ್ಕೂ ಒಂದು ಜಾಗ ಇರಲ್ಲ, ಊಟಕ್ಕಿರಲ್ಲ, ಯಾವ್ದೋ ಪಟ್ಟಣ ಕಟ್ಕೊಂಡ್ಬರ್ತಾರೆ, ತಿನ್ನಕ್ಕೆ ಟೈಮ್ ಇರಲ್ಲ, ನೀರಿರಲ್ಲ. ಇಂಥ ಒಂದು ಗಲಾಟೆ ಅಂತ ಸಂದರ್ಭದಲ್ಲಿ ಕೆಲಸ ಮಾಡ್ತಾರೆ. ಇವತ್ತು ನಾವು ರಘುಕುಮಾರ್ ಅವ್ರ ಬಗ್ಗೆ ಹೇಳ್ಬೇಕಂದ್ರೆ, ಇವತ್ತೇನು ಸನ್ಮಾನ ಮಾಡ್ತಾ ಇದೀವಿ ಅಂದ್ರೆ, ಒಂದು ಡಬಲ್ ರೋಡ್ ಅಂದ್ಬಿಟ್ಟು ಬೆಂಗಳೂರಲ್ಲಿ ಹಳೇದು ಕೆಂಗಲ್ ಹನುಮಂತಯ್ಯ ರೋಡ್ ಅಂತಾರೆ, ಡಬಲ್ ರೋಡ್ ಅಂತಾರೆ. ಅದು ಯಾಕಂದ್ರೆ ಬೆಂಗಳೂರಲ್ಲಿ ಮೊದಲನೇ ಡಬಲ್ ರೋಡ್ ಅಂದ್ಬಿಟ್ಟು ಅಲ್ಲಿ ಒಂದು ಬಸ್ ಹೋಗ್ತಾ ಇರ್ತದೆ. ಇದ್ದಕ್ಕಿದ್ದಂಗೆ ಅವನ ಡ್ರೈವರ್ ಅಸ್ವ ಅಸ್ವಸ್ಥ ಆಗ್ತಾನೆ. ಆ ಅಸ್ವಸ್ಥ ಆದಾಗ ಏನಾಗ್ತದೆ, ಇವರು ನಮ್ಮ ರಘುಕುಮಾರ್ ಅವರು ಆಚೆ ಕಡೆ ಮಾಮೂಲಿ ಟ್ರಾಫಿಕ್ ಡ್ಯೂಟಿ ಮಾಡ್ತಾ ಇರ್ತಾರೆ. ಪ್ರತಿಯೊಂದು ನೂರಾರು ಬಸ್ ಹೋಗುವಾಗ ಯಾರು ಅಬ್ಸರ್ವ್ ಮಾಡಕ್ ಆಗಲ್ಲ. ಅಂಥದ್ರಲ್ಲಿ ಆ ಡ್ರೈವರ್ ಅಸ್ವ ಅಸ್ವಸ್ಥ ಆಗಿರೋದನ್ನ ಒಂದು ಗಮನಿಸ್ತಾರೆ. ಗಮನಿಸ್ಬಿಟ್ಟು ಓಡೋಗಿ ಅದು ಒಂದು ಬಸ್ ಹತ್ತಿ ಹ್ಯಾಂಡ್ ಬ್ರೇಕ್ ಹಾಕ್ತಾರೆ. ನಾವು ಪತ್ರಿಕೆಗಳಲ್ಲಿ ನೋಡಿದ್ವಿ, ಬಸ್ಸಲ್ಲಿದ್ದ ನಲ್ವತ್ತು ಜನದ್ದು ಪ್ರಾಣ ಉಳೀತು ಅಂತ. ಆ ನಲ್ವತ್ತು ಜನದ ಪ್ರಾಣ ಅಕಸ್ಮಾತ್ ಉಳಿತಾ ಇತ್ತು, ಮೂವ್ ಗೇಟ್ ಆಗ್ತಾ ಇತ್ತು, ಏನೋ ಬೇರೆ. ಆದ್ರೆ ಟೂ ವೀಲರ್ ಅವರು ನಡ್ಕೊಂಡು ಹೋಗೋರು, ಬಸ್ಸು ಹಂಗೆ ಮುಂದೆ ಹೋಗಿದ್ರೆ ಅವ್ರ ಜೀವಕ್ಕೆ ತೊಂದರೆ ಆಗೋದು. ಒಂದು ಕಾರ್ ಮೇಲೆ ಹತ್ಬೋದಿತ್ತು, ಒಂದು ನಡ್ಕೊಂಡು ಹೋದವ್ರ ಮೇಲೆ, ಪಾದಾಚಾರಿಗಳ ಮೇಲೆ, ಟೂ ವೀಲರ್ ಮೇಲೆ ಹತ್ತಿದ್ರೆ ಒಂದು ಫ್ಯಾಮಿಲಿ ಹೋಗೋದು, ಇಲ್ಲ ಯಾರೋ ಕೆಲ್ಸಕ್ಕೆ ಹೋಗೋದು ಅಂತ ತೊಂದರೆ ಆಗೋದು. ಅಂತ ಈ ಇನ್ಸಿಡೆಂಟ್ ಆಗೋಕ್ ಮುಂಚೆ ಅದನ್ನು ಉಳಿಸಿದ್ರಲ್ಲ, ಅದು ಒಂದು ದೊಡ್ಡದು. ಅವ್ರಿಗೆ ಸನ್ಮಾನ ಮಾಡೋ ಮುಖಾಂತರ ನಾವು ನಮಗ್ ನಾವು ಸನ್ಮಾನ ಮಾಡ್ಕೊತಾ ಇದ್ವಿ. ನಮಗ್ ಕೆಲಸ ಮಾಡೋದನ್ನ ನಾವು ಗುರುತಿಸಿ ಇಂಥವ್ರು ಸನ್ಮಾನ ಮಾಡ್ಬೇಕು ಅಂತೇಳಿ ನಾವು ಮಾಡ್ತಾ ಇದ್ದೀವಿ.
ಆಮೇಲೆ ರಘುಕುಮಾರ್ ಅವರು ತಮ್ಮ ಅನುಭವಗಳನ್ನು ಹಂಚಿಕೊಂಡರು.
ಗೊತ್ತು ಪೊಲೀಸ್ ಕೆಲಸ ಅಂದ್ರೆ ಎಷ್ಟು ಒತ್ತಡದ ಕೆಲಸ ಅಂತ. ಆ ಕೆಲಸನ ನಾವೇ ಅಂತಲ್ಲ, ನಮ್ಮ ಪೊಲೀಸ್ ಇಲಾಖೆಯ ಪ್ರತಿಯೊಬ್ಬರು ಕೂಡ, ಪ್ರತಿಯೊಬ್ಬರು ಸಿಬ್ಬಂದಿ ಅಧಿಕಾರಿಗಳು ಕೂಡ ತುಂಬಾ ಶ್ರದ್ಧೆ ನಿಷ್ಠೆಯಿಂದ ಮಾಡ್ತಾ ಇದ್ದಾರೆ. ಕೆಲವೊಂದ್ಸಲಿ ಅವ್ರ ಕರ್ತವ್ಯ ಮಾಡೋ ಟೈಮಲ್ಲಿ ಸಣ್ಣ ಪುಟ್ಟ ಲೋಪಗಳಾಗಿರ್ಬೋದು, ಆ ಲೋಪಗಳನ್ನೇ ಇಲ್ಲಿವರೆಗೂ ಸ್ವಲ್ಪ ದೊಡ್ಡದಾಗಿ ಎಲ್ಲ ಕಡೆ ಬಿಂಬಿಸ್ತಾ ಇತ್ತು. ಆದ್ರೆ ಈ ನಮ್ಮ ಸಣ್ಣ ಕೆಲಸವನ್ನ ಗುರುತಿಸುವಂತ ಕೆಲಸನ ನಮ್ಮ ಚಾಮುಂಡಿ ಶಿವಕುಮಾರ್ ಸರ್ ಅವರು ಮಾಡಿದ್ದಾರೆ. ಅವ್ರಿಗೆ ನನ್ನ ಪರವಾಗಿ ವೈಯಕ್ತಿಕವಾಗಿ ಕೃತಜ್ಞತೆಗಳನ್ನ ಸಲ್ಲಿಸ್ತಾ ಇದ್ದೇನೆ. ಹಾಗೂ ಈ ಕಾರ್ಯಕ್ರಮವನ್ನು ಆಯೋಜಿಸಲು ಪ್ರತ್ಯಕ್ಷವಾಗಿ, ಪರೋಕ್ಷವಾಗಿ ಸಹಕಾರ ಮತ್ತು ಬೆಂಬಲ ನೀಡಿದ ಎಲ್ಲರಿಗೂ ಕೂಡ ನಾನು ಕೃತಜ್ಞತೆಗಳನ್ನು ಸಲ್ಲಿಸ್ತಾ ಇದ್ದೇನೆ.
ದೈನಂದಿನ ಕೆಲಸ ಕಾರ್ಯದಂತೆ ಅವತ್ತು ಕೂಡ ನಾನು ಶಾಂತಿನಗರ ಜಂಕ್ಷನಲ್ಲಿ ಕರ್ತವ್ಯ ನಿರ್ವಹಿಸ್ತಾ ಇದ್ದೆ. ಆ ಡಬಲ್ ರೋಡು ಎಂಥ ಸಂಚಾರ ಒತ್ತಡ, ಸಂಚಾರ ದಟ್ಟಣೆ ಇರುತ್ತೆ ಅಂತ ತಮಗೆ ಗೊತ್ತು. ಆ ಕಾರ್ಯಕ್ರಮವನ್ನು, ಆ ಕೆಲಸವನ್ನು ನಿರ್ವಹಿಸುವ ಸಮಯದಲ್ಲಿ ಡಬಲ್ ರೋಡ್ ಶಾಂತಿನಗರ ಡಿಪೋಯಿಂದ ಬಂದಂಥ ಥ್ರೂ ಮೆಜೆಸ್ಟಿಕ್ ಹೋಗ್ತಾ ಇತ್ತು ಬಸ್. ಅದು ಶಾಂತಿನಗರ ಜಂಕ್ಷನಿಂದ ಸ್ವಲ್ಪ ದೂರದಲ್ಲೇ ಸ್ಲೋಗಾಗಿ ಸ್ಟಾರ್ಟ್ ಆಯಿತು. ನಾವೇನೋ ಬಸ್ ಏನೋ ಕೆಟ್ಟಾಗ್ತಾ ಇದೆ, ಟ್ರಾಫಿಕ್ ಜಾಮ್ ಆಗುತ್ತಲ್ಲ ಅನ್ನೋದು ಆ ಮೂಮೆಂಟಲ್ಲಿ ನಾವು ಇಮಿಡಿಯೇಟಾಗಿ ಬಸ್ ಹತ್ರ ಹೋದ್ವಿ. ಆ ಬಸ್ ಒಳಗಡೆ ನೋಡಿದ್ರೆ ಆ ಡ್ರೈವರು ವೀರೇಂದ್ರ ಎಂಬಂಥ ಡ್ರೈವರು, ಗುಲ್ಬರ್ಗ ಮೂಲದವರು, ಅವರು ಎದೆ ಮೇಲೆ ಕೈ ಇಟ್ಕೊಂಡು ಎದೆ ನೋವು ಬಂದಿರೋ ಥರ ಇದು ಮಾಡ್ತಾ ಇಮಿಡಿಯೇಟಾಗಿ ಡೋರ್ ಓಪನ್ ಮಾಡಿಸಿ ಬಸ್ ಒಳಗಡೆ ಹೋಗಿ ಹ್ಯಾಂಡ್ ಬ್ರೇಕ್ ಕೂಡ ಪ್ರೆಸ್ ಮಾಡಿದ್ವಿ. ಆಮೇಲೆ ಅವ್ರನ್ನ ನಮ್ಮ ಜೊತೆಯಲ್ಲಿದ್ದಂಥ ಅಶೋಕ್ ನಗರ ಸಿಬ್ಬಂದಿ ಪ್ರಸನ್ನ ಕುಮಾರ್ ಅವ್ರ ಮುಖಾಂತರ ಅವ್ರ ಜೊತೆಗೂಡಿಸಿ ಆಟೋದಲ್ಲಿ ಅವ್ರನ್ನ ಹಾಸ್ಪಿಟ್ಲಿಗೆ ಕಳ್ಸಿಕೊಟ್ವಿ. ಮುಖ್ಯವಾಗಿ ಏನಂದರೆ ಅದು ನಾನೇ ಅಂತಲ್ಲ, ನನ್ನ ಜಾಗದಲ್ಲಿ ನನ್ನ ಇಲಾಖೆಯವರು ಯಾರೇ ಇದ್ರೂ ಕೂಡ ಆ ಕೆಲಸ ಮಾಡ್ತಾಯಿದ್ರು. ಬಟ್ ಆ ಕೆಲಸ ನನಗೆ ಪ್ರೇರೇಪಣೆ ಆಗಿದ್ದು ಆ ದೇವರ ದಯೆ, ಆ ದೇವರೇ ನನ್ನ ಕಡೆಯಿಂದ ಆ ಕೆಲಸ ಮಾಡಿಸ್ತು ಅಂತ ಅನ್ಕೋಬೋದು. ಈ ಕೆಲಸಕ್ಕೆ ಈ ಸಣ್ಣ ಕೆಲಸನ ಗುರುತಿಸಿದ್ದೀರಲ್ಲ, ತಮ್ಮೆಲ್ರಿಗೂ ನಾನು ಕೃತಜ್ಞತೆಗಳನ್ನು ಸಲ್ಲಿಸ್ತಾ ಇದ್ದೇನೆ. ಇದ್ರ ಜೊತೆಗೆ ಇನ್ನೊಂದು, ಈ ಸಮಾರಂಭದಲ್ಲಿ ನಾನು ನಿಮ್ಮೆಲ್ರಿಗೂ ಒಂದು ಮನವಿ ಮಾಡ್ಕೊಳ್ಳೋದೇನೆಂದ್ರೆ, ದಯಮಾಡಿ ಸಂಚಾರ ನಿಯಮಗಳನ್ನ ಪಾಲಿಸಿ ಪ್ರತಿಯೊಬ್ಬರು. ಯಾಕೆಂದ್ರೆ ಈಗ ನೀವು ನೋಡ್ತಾ ಇದ್ದೀರಾ ಬೆಂಗಳೂರಲ್ಲಿ ಎಷ್ಟು ಅಪಘಾತಗಳಾಗ್ತಾ ಇದೆ ಅಂತ. ಇವತ್ತು ಕೂಡ ನೀವು ಪತ್ರಿಕೆಯಲ್ಲಿ ಓದಿರ್ಬೋದು, ಇನ್ನು ಪತ್ರಿಕೆಯಲ್ಲಿ ಬಂದಿಲ್ಲ, ಟಿವಿ ಮಾಧ್ಯಮದಲ್ಲಿ ಬರ್ತಾ ಇದೆ. ಬೆಳ ಬೆಳಿಗ್ಗೆ ಸಿಗ್ನಲ್ ಜಂಪ್ ಮಾಡಿ ಲಾರಿ ಒಂದು ಕರೆಕ್ಟಾಗಿ ಹೋಗ್ತಾ ಇದೆ, ಆಟೋದವ್ರಿಗೆ ಗುದ್ದಿ ಸಾವಿಗೀಡಾಗಿದ್ದಾರೆ. ಯಾರೋ ಒಬ್ರು ಅಜಾಗರೂಕತೆ, ನಿರ್ಲಕ್ಷ್ಯತೆಯಿಂದ ವಾಹನ ಚಲಾವಣೆ ಮಾಡಿ ಇನ್ನೊಬ್ರು ಪ್ರಾಣಕ್ಕೆ ಹಾನಿ ಆಗುತ್ತೆ, ಆ ಕುಟುಂಬಕ್ಕೆ ಎಷ್ಟು ನಷ್ಟ ಆಗುತ್ತೆ ಅನ್ನೋದು ನಾವು ದಯಮಾಡಿ ಪ್ರತಿಯೊಬ್ಬರು ಯೋಚನೆ ಮಾಡಬೇಕು.
ಅದಾದಮೇಲೆ ಕೆಂಗೇರಿಯ ಪ್ರಥಮ ದರ್ಜೆ ಕಾಲೇಜಿನ ಪ್ರಾಂಶುಪಾಲರಾಗಿರ್ತಕ್ಕಂತಹ ಲಕ್ಷ್ಮೀನಾರಾಯಣವರು ಕೂಡ ಸಾಮಾನ್ಯ ಮನುಷ್ಯ ಅಸಾಮಾನ್ಯನಾಗಿ ಬೆಳೆಯುವುದು ಹೇಗೆ, ಸಾಮಾನ್ಯನಾಗಿರ್ತಕ್ಕಂಥವರು ಆ ಕೆಲಸವನ್ನು ಕರ್ತವ್ಯವನ್ನು ಪ್ರಾಮಾಣಿಕ ಮಾಡೋದ್ರಿಂದ ಅಸಾಮಾನ್ಯನಾಗಿ ಬೆಳೆಯಬಹುದು ಅನ್ನುವಂಥ ಉದಾಹರಣೆ ಸಹಿತವಾಗಿ ಹೇಳಿ ರಘುಕುಮಾರ್ ಅವರ ಕಾರ್ಯವನ್ನು ಶ್ಲಾಘಿಸಿದರು.
ಕುಲಂ ತಾನೊಂದೇ ವಲಂ ಅಂತ ಹೇಳಿ. ಹಾಗಾಗಿ ನಾವು ಅಲ್ಲಿ ಯಾವುದೇ ನಮ್ಮೋನ ಬೇರೆಯವನ ಏನೂ ಇಲ್ಲ, ಅಲ್ಲಿ ಬರೀ ಜನರ ಪ್ರಾಣವನ್ನ ರಕ್ಷಣೆ ಮಾಡ್ತಕ್ಕಂಥದ್ದಷ್ಟೇ ಅದೇ ಇಲ್ಲಿ. ಹಾಗಾಗಿ ಶ್ರೀ ರಘುಕುಮಾರ್ ಅವರು ತನ್ನ ಪ್ರಾಣವನ್ನ ಲೆಕ್ಕಿಸದೆ ಅವ್ರು ತನ್ನ ಡ್ಯೂಟಿ ಏನೋ ಮಾಡ್ಕೊಂಡು ಹೋಗಿದ್ರೆ ಯಾರು ಕೇಳ್ತಾ ಇರ್ಲಿಲ್ಲ. ನಮ್ಮಲ್ಲಿ ಎರಡು ತರ ಕೆಲಸ ಮಾಡ್ತಾರೆ, ಒಂದು ತನ್ನ ಪಾಡು ತನ್ನ ಕೆಲಸ ಮಾಡ್ತಾ ಹೋಗ್ತಾ ಇರೋದು, ಹೊರಗಡೆ ಏನಾದ್ರೂ ಆಗ್ತಾ ಇರ್ಲಿ ಹೇಗಾದ್ರೂ ಇರ್ಲಿ ಅದಕ್ಕೂ ನನ್ಗೂ ಸಂಬಂಧ ಇಲ್ಲ, ನನ್ಗೇನೋ ಇಲ್ಲಿ ನಿಲ್ಸಿದಾರಪ್ಪ, ಈ ಕಡೆಯಿಂದ ಆ ಕಡೆ ಕಳಿಸ್ಬೇಕು, ಆ ಕಡೆಯಿಂದ ಈ ಕಡೆ ಕಳಿಸ್ಬೇಕು, ಅಷ್ಟೇ ನನ್ನ ಕೆಲಸ.
ಆದ್ರೆ ಅಸ ಸಾಮಾನ್ಯತೆಯಿಂದ ಅಸಾಮಾನ್ಯತೆಗೆ ಹೋಗೋರು ಯಾರಪ್ಪ ಅಂದ್ರೆ ಸೂಕ್ಷ್ಮ ಗ್ರಹಿಕೆ ಇರ್ತಕ್ಕಂಥ ವ್ಯಕ್ತಿಗಳು. ಅಂತ ಸೂಕ್ಷ್ಮ ಗ್ರಹಿಕೆ ಇರ್ತಕ್ಕಂಥವ್ರು ಅದನ್ನ ಗಮನಿಸಿ, ಈ ಡ್ರೈವರ್ಗೆ ಏನೋ ಆಗ್ತಾ ಇದೆಯಲ್ವಾ, ಹಾಗಾದ್ರೆ ಇಲ್ಲೇನೋ ಆಗ್ಬಿಡ್ಬೋದಲ್ಲ, ಅಪಘಾತ ಆಗ್ಬಿಡುತ್ತೆ, ಇದರಿಂದ ನೂರಾರು ಜನಕ್ಕೆ ತೊಂದರೆ ಆಗುತ್ತೆ. ಈ ಒಂದು ಸೂಕ್ಷ್ಮತೆಯನ್ನ ಗ್ರಹಿಸಿದಂತಹ ಶ್ರೀ ರಘುಕುಮಾರ್ ಅವರು ಅಲ್ಲಿ ನಮ್ಮ ನೂರಾರು ಜನರ ಪ್ರಾಣವನ್ನ ಉಳಿಸೋದ್ರ ಜೊತೆಗೆ ಅವರು ನಮಗೆ ಈ ರೀತಿಯಲ್ಲಿ ಮಾಡಬೇಕು, ಯಾವುದೇ ಕೆಲಸ ಆಗ್ಲಿ, ಯಾವುದೇ ಸಂದರ್ಭದಲ್ಲಾಗ್ಲಿ, ಯಾವುದೇ ವ್ಯಕ್ತಿ ಆಗ್ಲಿ, ಇನ್ನೊಬ್ಬರು ಸಂಕಷ್ಟದಲ್ಲಿ ಇದ್ದಾರೆ ಅಂದಾಗ ನಾವು ಸಹಾಯ ಮಾಡ್ತಕ್ಕಂಥದ್ದು, ನಮ್ಮ ಕೈಲಾಗಿರ್ತಕ್ಕಂಥ ಸಹಾಯ ಮಾಡ್ತಕ್ಕಂಥದ್ದು ಮಾನವನ ಸಹಜ ಗುಣವಾಗಬೇಕು ಅನ್ನೋದಕ್ಕೆ ರಘುಕುಮಾರ್ ಅವರು ಮಾದರಿಯಾಗಿದ್ದಾರೆ. ಸರ್, ನಿಮ್ಗೆ ಇಡೀ ನಾವು ಕೆಂಗೇರಿ ಬಡಾವಣೆಯ ಪ್ರತಿಯೊಬ್ಬ ನಾಗರಿಕರ ಪರವಾಗಿ ನಿಮ್ಗೆ ತುಂಬು ಹೃದಯದ ಧನ್ಯವಾದಗಳನ್ನ ಅರ್ಪಿಸ್ತೀವಿ. ನೀವು ನಮ್ಮೆಲ್ಲರಿಗೆ ಸ್ಫೂರ್ತಿಯ ಚಿಲ್ಮೆಯಾಗಿದ್ದೀರಿ ಸರ್. ಹೀಗೆ ಈ ರೀತಿಯಲ್ಲಿ ಅವರು ತಮ್ಮ ಆ ಸೇವೆಯ ಆ ಶ್ರೇಷ್ಠತೆಯನ್ನ ಅವರು ಅವರಾಗ್ಲೇ ಹೇಳ್ತಾ ಇದ್ರು, ನಮ್ಮ ಇಲಾಖೆಯಲ್ಲಿ ನಾನಲ್ದೆ ಬೇರೆ ಯಾರಿದ್ರು ಆ ಕೆಲಸ ಮಾಡ್ತಿದ್ರು ಅಂತ. ಅದು ಅವರ ದೊಡ್ಡ ಗುಣ, ಅವ್ರ ದೊಡ್ಡ ಗುಣ. ಆದ್ರೆ ಆ ರೀತಿ ಹೇಳ್ಕೊಂಡ್ರಲ್ವಾ, ಆ ಆ ಮಾತನ್ನ ಹೇಳುವುದರ ಮುಖಾಂತರವಾಗಿ ಅವರು ತಮ್ಮ ಇಲಾಖೆ, ಹೌದು ಖಂಡಿತವಾಗಿಯೂ ಆ ಇಲಾಖೆ ಆ ರೀತಿಯಲ್ಲಿ ಕೆಲಸ ಮಾಡ್ತಾ ಇದೆ. ಇನ್ನೊಂದು, ನಾವು ಪತ್ರಿಕೆಗಳಲ್ಲಿ ಓದ್ತಾ ಇದ್ದೀವಿ, ಇಡೀ ಭಾರತದಲ್ಲಿ ಕರ್ನಾಟಕದ ಪೊಲೀಸ್ ವ್ಯವಸ್ಥೆ ಇದೆಯಲ್ವಾ, ಬಹಳ ಬಹಳ ಎಚ್ಚರಿಕೆಯಿಂದ ಎಂಥದ್ದೇ ಕ್ರಿಮಿನಲ್ ಕೇಸ್ ಆದ್ರೂ ಕೂಡ ಭೇದಿಸಿ ಅವರು ಅದನ್ನ ಸರಿಯಾದ ನ್ಯಾಯವನ್ನ ಕೊಡಿಸ್ತಕ್ಕಂತಹ ಒಂದು ಆರಕ್ಷಕ ವ್ಯವಸ್ಥೆ, ಪೊಲೀಸ್ ವ್ಯವಸ್ಥೆ ನಮ್ಮ ರಾಜ್ಯಕ್ಕೆ ಇದೆ. ಅದು ನಿಜವಾಗ್ಲೂ ಕೂಡ ಹೆಮ್ಮೆ. ಹ್ಯಾಟ್ಸ್ ಆಫ್ ಟು ಆ ಪೊಲೀಸ್ ಡಿಪಾರ್ಟ್ಮೆಂಟ್. ಹಾಗಾಗಿ ಇವತ್ತು ರಘುಕುಮಾರ್ ಅವರು ಮಾಡಿರ್ತಕ್ಕಂತಹ ಒಂದು ಆ ಕೆಲಸ ಇದೆಯಲ್ವಾ, ಅದು ನಮ್ಮೆಲ್ರಿಗೂ ಸ್ಫೂರ್ತಿಯಾಗಿದೆ, ನಮ್ಮೆಲ್ರಿಗೂ ಆದರ್ಶವಾಗಿದೆ. ಏನೋ ನಮ್ಮ ಕಣ್ಣೆದುರುಗಡೆ ನಡೀತಕ್ಕಂತಹ ಅಂತ ಒಂದು ಸಣ್ಣ ಕೆಲಸ ಅಂತ ಅನ್ಕೊಳ್ಳೋದಕ್ಕಿಂತ ಆ ಸಣ್ಣ ಕೆಲಸದ ಮುಖಾಂತರವಾಗಿ ನೂರಾರು ಜನಕ್ಕೆ ಆಗ್ತಕ್ಕಂಥ ತೊಂದರೆಯನ್ನ ನಾವು ತಪ್ಪಿಸಬಹುದು. ನಾವೆಲ್ಲರೂ ಕೂಡ ಮನುಷ್ಯರು, ನಾವೆಲ್ಲರೂ ಕೂಡ ಮಾನವರು.
ಹಾಗೆಯೇ ಕೆಂಗೇರಿಯ ಸಬ್ ಇನ್ಸ್ಪೆಕ್ಟರ್ ಈಶ್ವರ್ ಅವರು ಮಾತನಾಡಿದ್ರು. ಪೊಲೀಸ್ ಠಾಣೆಯನ್ನು ಸದ್ಬಳಕೆ ಮಾಡಿಕೊಳ್ಳಿ, ಎಂತಹ ಸಂದರ್ಭದಲ್ಲೂ ಕೂಡ ನೀವು ನೀವೇ ಮಾತನಾಡುವುದು, ನೀವು ನೀವೇ ಘರ್ಷಣೆ ಮಾಡಿಕೊಳ್ಳುವುದಕ್ಕಿಂತ ಒನ್ ಒನ್ ಟೂಗೆ ದೂರವಾಣಿಯನ್ನು ಮಾಡಿ ನೀವಿರುವ ಜಾಗಕ್ಕೆ ನಾವು ಬರ್ತೇವೆ ಅನ್ನುವಂತಹ ಒಂದಷ್ಟು ಸಲಹೆಗಳನ್ನು ಕೊಟ್ಟರು.
ಪಬ್ಲಿಕ್ ಅಲ್ಲಿ ಕೇಳ್ಕೋದಂದ್ರೆ ಈಗ ರೋಡ್ ರೇಜ್ ಪ್ರಕರಣ ಜಾಸ್ತಿ ಆಗ್ತಿದಾವೆ, ಗೊತ್ತಿರ್ಬೋದು ನಿಮಗೆ. ಚಿಕ್ಕ ಪುಟ್ಟ ಈ ಪಬ್ಲಿಕ್ ಅಂದ್ರೆ ಟ್ರಾಫಿಕ್ ಜಾಸ್ತಿ ಇದೆ, ಎಲ್ಲರ ಹತ್ರ ಸಿಂಗಲ್ ಕಾರ್ ತಿರುಗಾಡ್ತಾರೆ, ಅವ್ರಿಗೆ ಗೊತ್ತಿದೆ ಟ್ರಾಫಿಕ್ ಅಲ್ಲಿ ಕೆಲಸ ಮಾಡುವಾಗ ಚಿಕ್ಕ ಪುಟ್ಟ ಟ್ರಾಫಿಕ್ ಆಗುವಾಗ ಕಾರ್ ಟಚ್ ಆಗ್ತವೆ, ಏನೋ ಆಟೋದವ್ರು ಹೋಗ್ತಿರ್ತಾರೆ, ಕಾರ್ ಹೋಗ್ತಾರೆ, ಏನೋ ಚಿಕ್ಕ ಪುಟ್ಟ ಟಚ್ ಆದ್ರೆ ಅಟ್ಲೀಸ್ಟ್ ನಮ್ ಟ್ರಾಫಿಕ್ ಇರ್ತಾರೆ, ಇಲ್ಲ ಒಂದೊಂದು ಕಾಲ್ ಮಾಡಿ, ನೀವು ನೀವು ಗಲಾಟೆ ಮಾಡ್ಕೋಬೇಡಿ. ಅವ್ರು ಜಾಸ್ತಿ ಇಶ್ಯೂ ನಮ್ಮ ಪೊಲೀಸ್ ಕಮಿಷನರ್ ದಯಾನಂದ್ ಸರ್ ಹೇಳ್ತಾ ಇದೆ, ರೋಡ್ ರೇಜ್ ಪ್ರಕರಣ ಆದಾಗ ತುಂಬಾ ಇಶ್ಯೂ ಆಗ್ತವೆ. ನೀವೇನ್ ಮಾಡ್ತೀರ ಅವಾಗ ಟಚ್ ಆದಾಗ ನೀವು ಕೋಪ ಆಗ್ತೀರಾ, ಅವರು ಕೋಪ ಮಾಡ್ಕೋತಾರೆ, ಅವಾಗ ತುಂಬಾ ಇಶ್ಯೂ ಆಗ್ತವೆ. ಅವಾಗ ಏನ್ ಮಾಡ್ಬೇಕು ಗೊತ್ತಾ, ಎಲ್ಲ ಟ್ರಾಫಿಕ್ ಅವ್ರ ಹತ್ರ ಕಾಲ್ ಮಾಡಿ, ಇಲ್ಲ ಒನ್ನೊಂದು ಕಾಲ್ ಮಾಡಿ, ನಮ್ಮವ್ರು ಬರ್ತಾರೆ ಸಾಲ್ವ್ ಮಾಡ್ತಾರೆ. ಅವಾಗ ಕೆಲವೊಂದು ಇದು ಗ್ಯಾಂಗ್ ನಡೀತಾ ಇದೆ, ಟಚ್ ಆದಾಗ ಕೆಲವ್ರು ಬರ್ತಾರೆ, ಕೆಲವ್ರು ನಾವು ಸಾಲ್ವ್ ಮಾಡ್ತೀವಿ ಅಂತೇಳಿ ದುಡ್ಡು ಉಸುಲಿ ಮಾಡ್ತಾರೆ. ಪ್ಲೀಸ್ ಅವ್ರು ದುಡ್ಡು ಕೊಡಕ್ಕೆ ಹೋಗ್ಬೇಡಿ, ಗೊತ್ತಿದೆ ನಿಮಗೆ, ಆ ಟ್ರಾಫಿಕ್ ಅವ್ರಿಗೆ ಗೊತ್ತಿದೆ. ಹೋದ್ರೆ ಗುರು ನಾವೇ ಸಾಲ್ವ್ ಮಾಡ್ತೀವಿ, ನೀವು ಕೇಸ್ ಕೊಡಕ್ಕೆ ಹೋಗ್ಬೇಡಿ ಅಂತ ಕೆಲವು ಪಬ್ಲಿಕ್ ಬರ್ತಾರೆ, ಪಬ್ಲಿಕ್ ಬಂದು ಸುಮ್ಮನೆ ಇಶ್ಯೂ ಮಾಡ್ಕೋತಾರೆ. ಅವಾಗ ಏನ್ ಮಾಡಿ ಒಂದೊಂದು ಕಾಲ್ ಮಾಡಿ, ತುಂಬಾ ಸಾಲ್ವ್ ಆಗುತ್ತೆ. ಇನ್ನೊಂದು ನಾನೊಂದು ಇಂಥ ಪ್ಲೇಸ್ ಹೇಳ್ಬೇಕಂದ್ರೆ ಮೊನ್ನೊಂದು ಇಶ್ಯೂ ಆಯ್ತು, ಗೊತ್ತಿರ್ಬೋದು ನಿಮ್ಗೆ, ಮುಂಬೈಯಲ್ಲಿ ಒಂದು ಪಾರ್ಸ್ ಕಾರ್ದು ಗೊತ್ತಿದೆಯಲ್ಲ ಮಕ್ಕಳೇ, ಪಾರ್ಸ್ ಕಾರ್ ಇಶ್ಯೂ ಗೊತ್ತಿದೆಯಾ? ಒಂದು ಪಾರ್ಸ್ ಕಾರ್ ಒಂದು ಮೈನರ್ ಹುಡುಗ ಕಾರ್ ಓಡಿಸ್ತಾ ಇರ್ತಾನೆ, ಅದು ಗೊತ್ತಿರ್ಬೋದು. ಮೈನರ್ ಹುಡುಗ ಕಾರ್ ಓಡಿಸ್ತಾ ಇರ್ತಾನೆ, ಪಬ್ ಹೋಗ್ತಾನೆ, ಹೋಗಿ ಬಂದು ಆಕ್ಸಿಡೆಂಟ್ ಆಗುತ್ತೆ, ಇಬ್ಬರು ಮೂರು ಜನ ಕೊಲ್ತಾರೆ. ಆಮೇಲೆ ಅದು ಡೈವರ್ಟ್ ಮಾಡ್ತಾರೆ ಕೇಸ್ಗಳು, ಕೇಸ್ ಡೈವರ್ಟ್ ಮಾಡ್ತಾರೆ, ಡ್ರೈವಿಂಗ್ ಬೇರೆ ಮಾಡ್ತಾರೆ ಅಂತೇಳಿ ಮಾಡ್ತಾರೆ. ಆಮೇಲೆ ಬ್ಲಡ್ ಸ್ಯಾಂಪಲ್ ಚೇಂಜ್ ಮಾಡ್ತಾರೆ. ಯಾವತ್ತೂ ತಪ್ಪು ತಪ್ಪೇ, ಅದು ತಪ್ಪು ಮುಚ್ಚಿಡಕ್ಕೆ ಹೋಗ್ಬಾರ್ದು. ಇವತ್ತೆಲ್ಲ ತಪ್ಪು ಅವ್ರಿಗೆ ಬಂದೇ ಬರುತ್ತೆ ಸತ್ಯನೇ. ಅವಾಗ ಏನ್ ಮಾಡಿದ್ರು, ಬ್ಲಡ್ ಸ್ಯಾಂಪಲ್ ಚೇಂಜ್ ಮಾಡ್ಬಿಟ್ರು. ಅವಾಗ ಏನಾಯ್ತು, ಡಾಕ್ಟರ್ ಸಸ್ಪೆಂಡು, ಡಾಕ್ಟರ್ ಅರೆಸ್ಟ್ ಆದ್ರು, ಎಫ್ ಎಸ್ ಎಲ್ ಟೀಮ್ ಕಷ್ಟ ಆಯ್ತು. ಆಮೇಲೆ ಅವ್ರ ತಂದೆ ಅರೆಸ್ಟ್ ಆದ್ರು, ತಾತ ಅರೆಸ್ಟ್ ಆದ್ರು. ಅದಕ್ಕಾಗಿ ಚಿಕ್ಕ ಮಕ್ಕಳಿಗೆ ಗಾಡಿ ಕೊಡ್ಸಕ್ ಕೊಡಕ್ ಹೋಗ್ಬೇಡಿ ಪ್ಲೀಸು, ದಯಮಾಡಿ ತಮ್ಮ ನಾ ಕೇಳ್ಕೊತೀನಿ. ಯಾಕಂದ್ರೆ ಚಿಕ್ಕ ಮಕ್ಕಳಿಗೆ ಮೈನರ್ ಗಾಡಿ ಕೊಡಕ್ ಹೋಗ್ಬೇಡಿ, ಇಂಥ ಇಶ್ಯೂ ಆಗ್ತಿದಾವೆ. ಅದು ಪೋರ್ಸ್ ಕಾರ್ ತುಂಬಾ ಇಶ್ಯೂ ಆಯ್ತು. ಅವ್ರ ತಂದೆ ಅರೆಸ್ಟು, ತಾತ ಅರೆಸ್ಟು, ಡಾಕ್ಟರ್ ಅರೆಸ್ಟ್ ಇಬ್ರು, F S L team arrest ಆಗಿದೆ, ನ್ಯಾಷನಲ್ ನ್ಯೂಸ್ ಆಯ್ತು. ಅದಕ್ಕಾಗಿ ಪ್ಲೀಸ್ ಇದೊಂದು ಟ್ರಾಫಿಕ್ ರೂಲ್ಸ್ ಫಾಲೋ ಮಾಡಿ. ಅವ್ರು ಏನ್ ಗೈಡೆನ್ಸ್ ಕೊಡ್ತಾರೆ, ಈಗೆಲ್ಲ ನಮ್ಮ ಟ್ರಾಫಿಕ್ ಅವರು ಎ ಐ ಕ್ಯಾಮ್ರಾ ಹಾಕಿದ್ದಾರೆ, ಗೊತ್ತಿರ್ಬೋದು ನಿಮ್ಗೆ, ಲೇಟೆಸ್ಟ್ ನ್ಯೂಸ್ ಹೌದು ನಮ್ಮವ್ರೆ. ಈಗ ಲೇಟೆಸ್ಟ್ ಮೊನ್ನೆಯಿಂದ ಎ ಐ ಕ್ಯಾಮ್ರಾ ಹಾಕಿದ್ದಾರೆ ಪೂರ್ತಿ ಬೆಂಗಳೂರು ಸಿಟಿಯಲ್ಲಿ. ನೀವೇನೋ ಒಂದು ಸೀಟ್ ಬೆಲ್ಟ್ ಹಾಕಿದ್ರು ಫೈನ್ ಬರುತ್ತೆ, ತಕ್ಷಣ ಮೆಸೇಜ್ ಬರ್ತವೆ, ಗೊತ್ತು.
ಹಿರಿಯ ಪತ್ರಕರ್ತ ಯಶವಂತಪುರ ವಿಧಾನಸಭಾ ಕ್ಷೇತ್ರ ಕನ್ನಡ ಸಾಹಿತ್ಯ ಪರಿಷತ್ತಿನ ಅಧ್ಯಕ್ಷ ಎಚ್ ಎಸ್ sudhindra kumar ಅವರು ಮಾತನಾಡಿದರು. ಮಾತಾಡೋರು ಹೇಳಿದ್ರು, ಅತಿ ಹೆಚ್ಚು ಬಯಸಿಕೊಳ್ಳುವುದು ಪೊಲೀಸಿನವರು, ಅದಕ್ಕಿಂತ ಹೆಚ್ಚಾಗಿ ಟ್ರಾಫಿಕ್ ಪೊಲೀಸ್ನವರು ಎಲ್ಲೋ ಪಾಪ ಮಾಡಿ ಟ್ರಾಫಿಕ್ ಪೊಲೀಸ್ನವರಾಗಿದ್ದಾರೆ ಅಂತ ಅನೇಕರು ಭಾವಿಸ್ತಾರೆ. ಯಾಕೆ ಅಂದರೆ ಅಷ್ಟೊಂದು ಕಿರಿಕಿರಿ, ಅಷ್ಟೊಂದು ವಾಯುಮಾಲಿನ್ಯ, ಇಪ್ಪತ್ನಾಲ್ಕು ಗಂಟೆಯು ನಿಂತು ಕೆಲಸ ಮಾಡುವಂಥದ್ದು ಬಹುಶಃ ನೋಡಿದ್ರೆ ಪಾಪ ಮಾಡಿದ್ದಾರೇನೋ ಅಂತ ಅನಿಸುತ್ತೆ. ರಘುಕುಮಾರ್ ಅವರ ಕಾರ್ಯವನ್ನು ನೋಡಿದಾಗ ಪುಣ್ಯ ಮಾಡಿದ್ದಾರೆ, ಪುಣ್ಯವಂತರು ಅಂತ ಅನಿಸುತ್ತೆ ಅಂಥೇಳಿ ಒಂದಷ್ಟು ಪೊಲೀಸ್ನರ ಬಗ್ಗೆ ಇರುವಂತಹ ಪ್ರಶ್ನೆಗಳನ್ನು ಕೂಡ ಹೇಳಿ ಅವರಿಗೆ ಅಭಿನಂದನೆಯನ್ನು ಸಲ್ಲಿಸಿದರು.
ಸಹಜವಾಗಿ ಅತಿ ಹೆಚ್ಚು ಬಯಸಿಕೊಳ್ಳುವಂತಹ ಒಂದು ವರ್ಗ ಇದ್ರೆ ಅದು ಪೊಲೀಸ್ ವರ್ಗ. ಸಾಮಾನ್ಯ ಜನರಿಂದ ಹಿಡಿದು ಎಲ್ಲರೂ ಕೂಡ ಬೈಯುವಂಥದ್ದು ನಾವು ಪೊಲೀಸ್ನವ್ರನ್ನ, ಏನ್ ಸರಿ ಇಲ್ಲ ಹಾಗೆ ಹೀಗೆ ಅಂತೀವಿ. ತೊಂದರೆ ಆದಾಗ ಹೋಗುವಂಥದ್ದು ನಾವು ಪೊಲೀಸ್ನವ್ರ ಹತ್ರನೇ. ಆಗ ನಮ್ಮ ಪೊಲೀಸ್ನವ್ರು ಒಳ್ಳೆಯರಾಗಿ ಕಂಡುಬಿಡ್ತಾರೆ. ಸಹಜವಾಗಿ ಟ್ರಾಫಿಕ್ ಪೊಲೀಸ್ನವ್ರ ಇಲ್ಲಿ ಇರೋರೆಲ್ಲರೂ ಸೇರಿದ ಹಾಗೆ ಬೈದಂತಾರೆ ಹೆಚ್ಚು. ನಾವು ಹೆಲ್ಮೆಟ್ ಹಾಕಿರಲ್ಲ, ಒಂದು ಫೋಟೋ ತೆಗಿತಾವ್ರೆ, ಬೇರೆ ಕೆಲಸ ಇಲ್ವಲ್ಲ, ನಮಗೆ ದಂಡ ಹಾಕ್ತಾರಲ್ಲ ಅಂತ ಬೈತಾನೆ ಇರ್ತೀವಿ. ಆದ್ರೆ ಇವತ್ತು ನೋಡಿ ಹೆಮ್ಮೆಯ ಸಂಗತಿ ಅಂತ ಹೇಳಿದ್ರೆ ರಘುಕುಮಾರ್ ಅವರು ನಲವತ್ತು ಜನ, ಅರವತ್ತು ಜನ, ನೂರು ಜನ ಅಂತ ಹೇಳ್ತೇವೆ. ಅಲ್ಲ, ಸಹಸ್ರಾರು ಜನರ ಉಳಿಸುವುದರ ಜೊತೆಗೆ ಉಳಿಸಬೇಕಾದ ರೀತಿ ಹೇಗೆ ಅನ್ನುವಂಥದ್ದನ್ನ ಮಾರ್ಗದರ್ಶಕರಾಗಿರ್ತಕ್ಕಂಥ ಆರಕ್ಷಕರು ಅವರು.
ಅವ್ರು ಸುಮ್ಮನೆ ಇರ್ಬೋದಾಗಿತ್ತು. ಆಕ್ಸಿಡೆಂಟ್ ಆದ್ರೆ ಏನಾಗುತ್ತೆ, ಅವ್ರಿಗೆ ಸಂಬಳ ಬರುತ್ತೆ, ಅವ್ರ ಪಾಡಿಗೆ ಅವ್ರು ನಿಂತಿರ್ತಾರೆ. ಅದರಲ್ಲೂ ಟ್ರಾಫಿಕ್ ಪೊಲೀಸ್ನವರ ಸ್ಥಿತಿ ಯಾರಿಗೂ ಬೇಡ ಕಣ್ರಿ. ನಾವೊಂದು ಮಾತೆ ದಯವಿಟ್ಟು ತಪ್ಪಾಗಿ ಭಾವಿಸಬಾರ್ದು. ಟ್ರಾಫಿಕ್ ಪೊಲೀಸ್ನವ್ರು ಆಗಿರ್ತಕ್ಕಂಥವ್ರು ಏನೋ ಪಾಪ ಮಾಡಿ ಬಂದ್ಬಿಟ್ಟಿದ್ದಾರೆ ಅಂತ ನಾವು ಮಾತಾಡ್ತಾ ಇರ್ತೇವೆ. ಅದು ಖಂಡಿತ. ಯಾಕೆ ಅಂತಂದ್ರೆ ಆ ಬಿಸಿಲು, ಆ ಹೊಗೆ ತಡಿಲಿಕ್ಕಾಗಲ್ಲ, ಅಲ್ಲಿ ನಿಂತು ನಮ್ಮ ಸೇವೆ ಮಾಡ್ತಾ ಇರ್ತಾರೆ, ನಾವು ಬೈಕೊಂಡು ಹೋಗ್ತಾ ಇರ್ತೇವೆ. ಆದ್ರೆ ಇವತ್ತು ನಿಜಕ್ಕೂ ಅವರು ಪಾಪ ಮಾಡಿಲ್ಲ, ಪುಣ್ಯದ ರಾಶಿ ರಾಶಿ ಪುಣ್ಯವನ್ನ ಹೊತ್ತುಕೊಂಡಿದ್ದೀರಿ ರಘುಕುಮಾರ್ ಅವರೇ. ನಿಜಕ್ಕೂ ಅಭಿನಂದನೆಗಳು, ಅಭಿವಂದನೆಗಳು. ಕಾಲೇಜು ವಿದ್ಯಾರ್ಥಿಗಳು ಅನೇಕ ಜನ ಇದ್ದೀರಿ ನೀವು, ಇವರನ್ನ ಮಾರ್ಗದರ್ಶಕರಾಗಿ ತೆಗೆದುಕೊಳ್ಳಿ. ಲಕ್ಷ್ಮೀನಾರಾಯಣ ಹೇಳಿದಾಗೆ ಪಠ್ಯ ಪುಸ್ತಕದಲ್ಲಿ ಅನೇಕರ ಹೆಸರುಗಳಿರುತ್ತೆ. ಭಗತ್ ಸಿಂಗು, ಆಜಾದು, ಮತ್ತೊಬ್ಬರು ಮತ್ತೊಬ್ಬರು ಬೇಕಾದಷ್ಟು ಜನ ಓದ್ತೇವೆ. ಅವರೆಲ್ಲರೂ ಈ ದೇಶದಲ್ಲಿ ಮತ್ತೊಮ್ಮೆ ಹುಟ್ಟಬೇಕು. ಆದ್ರೆ ಎಲ್ಲಿ? ಪಕ್ಕದ ಮನೇಲಿ, ನಮ್ಮನೇಲಿ ಬೇಡ ಅಂತ. ಯಾಕಂದ್ರೆ ಯಾವ ಆಜಾದು, ಯಾವ ಭಗತ್ ಸಿಂಗ್ ನಮ್ಮನೇಲಿ ಹುಟ್ಟೋದು ಬೇಡ, ದೇಶಕ್ಕೂ ಸಮರ್ಪಣೆ ಮಾಡೋದು ಪಕ್ಕದ ಮನೇಲಿ ಹುಟ್ಲಿ. ಮಿಲಿಟ್ರಿಗೆ ಸೇರ್ಬೇಕಾ, ಪಕ್ಕದ ಮನೇಲಿ ಸೇರ್ಲಿ, ನಮ್ಮನೆ ಮಕ್ಕಳು ಸೇರಬಾರ್ದು ಅನ್ನುವಂಥ ಸಂದರ್ಭದೊಳಗೆ ರಘುಕುಮಾರ್ ಅವರು ಜೀವದ ಹಂಗನ್ನ ತೋರಿದು, ಅಷ್ಟು ಸುಲಭಕ್ಕೆ ಏನೋ ಅವ್ನಿಗೆ ಹಾರ್ಟ್ ಅಟ್ಯಾಕ್ ಆಗ್ತಾ ಇದೆ, ಏನೋ ನೋವಾಗ್ತಾ ಇದೆ ನೋಡಿದ್ರು, ತಕ್ಷಣ ಗಾಡಿ ನಿಲ್ಲಿಸ್ಬಿಟ್ರು. ಇನ್ನು ಪತ್ರಿಕೆಯಲ್ಲಿ ಎರಡು ಲೈನ್ ಬರ್ದಿರ್ತೀವಿ, ನೀವು ಎರಡು ಲೈನ್ ಓದಿರ್ತೀರಿ ಅಷ್ಟೇ. ಆದರೆ ಇವರು ಕೂಡ ಜೀವವನ್ನ ಪಣಕ್ಕಿಟ್ಟು ಅದನ್ನು ಕಾಪಾಡಿರ್ತಕ್ಕಂಥದ್ದು. ಹಾಗಾಗಿ ನೀವು ಅನೇಕರ ಜೀವವನ್ನ ಕಾಪಾಡಿದ್ದೀರಿ, ನೀವು ನಿಮ್ಮ ಮಕ್ಕಳು, ಇಡೀ ನಿಮ್ಮ ಕುಟುಂಬ ನಿಜಕ್ಕೂ ಪುಣ್ಯ ಮಾಡಿದ್ದೀರಿ ಅಂತೇಳಿ ಮತ್ತೊಮ್ಮೆ ಶುಭವನ್ನು ಹಾರೈಸ್ತಾ ಇದ್ದೇನೆ. ಇವರನ್ನ ಮಾರ್ಗದರ್ಶಕರಾಗಿ ವಿದ್ಯಾರ್ಥಿಗಳು ತೆಗೆದುಕೊಳ್ಬೇಕು. ಹಾಗೇನೆ ಲಕ್ಷ್ಮೀನಾರಾಯಣ ಮಾತಾಡ್ತಾ ಒಂದು ಮಾತು ಹೇಳಿದ್ರು, ಸೂಕ್ಷ್ಮ ಗ್ರಹಿಕೆ ಇರಬೇಕು ಅಂತ ಹೇಳಿ ಅಂತ. ರಘುರವರಿಗೆ ಸೂಕ್ಷ್ಮ ಗ್ರಹಿಕೆ ಇರೋದಕ್ಕಿಂತ ಹೆಚ್ಚಾಗಿ ಅತಿ ಹೆಚ್ಚು ಸೂಕ್ಷ್ಮ ಗ್ರಹಿಕೆ ಈ ಭಾಗದಲ್ಲಿ ಇರುವಂಥದ್ದು ಚಾಮುಂಡಿ ಶಿವಕುಮಾರ್ ಅವರಿಗೆ. ತುಂಬಾ ಸೂಕ್ಷ್ಮ ಗ್ರಹಿಕೆ ಅವರಿಗೆ. ಗಮನಿಸಬಾರದು, ಗಮನಿಸಬೇಕಾದ ಎರಡೂ ಅಂಶವನ್ನ ಗ್ರಹಿಕೆಯನ್ನ ಮಾಡಿ ಯಾವಾಗ ಯಾವುದನ್ನ ಜನಕ್ಕೆ ತಲುಪಿಸಬೇಕು ಅನ್ನುವಂಥ ಅತೀ ಸೂಕ್ಷ್ಮ, ನಾವು ಸೂಕ್ಷ್ಮದರ್ಶಕ ಯಂತ್ರವನ್ನ ಕಾಲೇಜಲ್ಲಿ ಏನೋ ಇದನ್ನ ಅದರ ಆ ರೀತಿಯ ಸೂಕ್ಷ್ಮದರ್ಶಕ ಯಂತ್ರಕ್ಕಿಂತ ಮಿಗಿಲಾದದ್ದು ಈ ಭಾಗದಲ್ಲಿದ್ರೆ ಚಾಮುಂಡಿ ಶಿವಕುಮಾರ್. ನೀವು ಅದನ್ನು ಗುರುತಿಸಿದ್ದೀರಿ ಸರ್, ನೀವು ಮತ್ತೊಮ್ಮೆ ಧನ್ಯವಾದಗಳು.
ಸ್ವಾಭಿಮಾನಿ ಮಹಿಳಾ ಟ್ರಸ್ಟ್ನ ಅಧ್ಯಕ್ಷೆ ಡಾಕ್ಟರ್ ಅನುಪಮ ಪಂಚಾಕ್ಷರಿ ಅವರು ಕೂಡ ಈ ಸಂದರ್ಭದಲ್ಲಿ ಮಾತನಾಡಿದರು.
ನಿಜವಾಗ್ಲೂ ಇವತ್ತೊಂದು ನಿಜವಾದ ಭಾರತೀಯ ಸುಪುತ್ರನಿಗೆ ಅಭಿನಂದನೆಯನ್ನ ಸಲ್ಲಿಸುವಂತಹ ಸುಸಂದರ್ಭ ಅಂತ ಹೇಳಿ ನಾನಂತೂ ಹೇಳಲಿಕ್ಕೆ ಇಚ್ಛೆ ಪಡ್ತೇನೆ. ಯಾಕೆಂದ್ರೆ ನಾವು ಯಾವಾಗ್ಲೂ ಹೇಳ್ತೀವಿ, ನಿಜವಾದ ಭಾರತೀಯರು ನಿಸ್ವಾರ್ಥವಾಗಿ ನಾವು ಯಾರು ಸಮಾಜಕ್ಕೆ ಸೇವೆಯನ್ನ ಸಲ್ಲಿಸ್ತಾರೆ ಅವರೇ ನಿಜವಾದ ಭಾರತೀಯ ಅಥವಾ ಭಾರತಾಂಬೆಯ ಪುತ್ರರು ಅಂತ ಹೇಳಿ. ಅಂತಹ ಒಂದು ಶ್ಲಾಘನೀಯ ಕೆಲಸವನ್ನ ಇವತ್ತು ರಘುಕುಮಾರ್ ಅವರು ಮಾಡಿರುವಂಥದ್ದು. ಹಾಗೆ ಆ ಒಂದು ಕೆಲಸವನ್ನ ಸೂಕ್ಷ್ಮವಾಗಿ ಗ್ರಹಿಸಿ ನಮ್ಮ ಶಿವಕುಮಾರ್ ಅವರು ಹೇಳಿದ್ರು, ಈ ಒಂದು ಕಾರ್ಯಕ್ರಮವನ್ನ ಆಯೋಜನೆ ಮಾಡಿದ್ರು ಅಂತ ಈಗಾಗಲೇ ಬಹಳಷ್ಟು ಎಲ್ಲರೂ ಹೇಳಿದ್ದಾರೆ. ನಿಜವಾಗ್ಲೂ ಅವ್ರಿಗೆ ಸೂಕ್ಷ್ಮವಾದ ಗ್ರಹಿಕೆ ಜಾಸ್ತಿ. ಆ ಗ್ರಹಿಕೆ ಜಾಸ್ತಿ ಇರೋದ್ರಿಂದ ನಮ್ಮ ಉಪನಗರದಲ್ಲಿ ಕೆಲವು ಸಲ ಗ್ರಹಣ ಹಿಡಿತಾ ಇರೋದು ಕೆಲವ್ರಿಗೆ, ಅದು ಬಹುಶಃ ನಮ್ಮವ್ರಿಗೆಲ್ಲರಿಗೂ ಗೊತ್ತಿರತ್ತೆ ಅನ್ಸುತ್ತೆ. ಹಾಗಾಗಿ ಅದರಿಂದ ಬಹಳ ಒಳ್ಳೆ ಕೆಲಸನೂ ಆಗತ್ತೆ, ಆ ಅದು ಒಂಥರ ಎಲ್ಲರಿಗೂ ಒಂದು ನಾನು ಮಾಡ್ತಿರೋದು ಸರಿಪಡಿಸ್ಕೊಳ್ಬೇಕು ಅನ್ನುವಂತಹ ಒಂದು ಆಲೋಚನೆ ಕೂಡ ಬರುತ್ತೆ. ಹಾಗಾಗಿ ಇಂತಹ ಒಳ್ಳೆ ಕೆಲಸಗಳು ನಡೀತಾ ಇರಲಿ ಮುಂದಿನ ದಿನಗಳಲ್ಲಿ ಅಂತ ಹೇಳ್ತಾ, ಮತ್ತೆ ಒಂದು ವಿಚಾರ ನಾನು ಎಲ್ಲೇ ಮಾತಾಡ್ತಿದ್ರು ನಾವು ಯಾವಾಗ್ಲೂ ಹೇಳ್ತಾ ಇರ್ತೀನಿ, ಏನಂದ್ರೆ ಒಂದು ಸಂದರ್ಭದಲ್ಲಿ ನಮ್ಗೆ ಯಾವಾಗಾದ್ರೂ ಒಂದು ಒಳ್ಳೆ ಕೆಲಸ ಮಾಡುವಂತಹ ಅವಕಾಶ ಸಿಕ್ಕಿದ್ರೆ ಯಾವತ್ತೂ ಅದರಿಂದ ನುಣುಚ್ಕೊಂಡು ಹೋಗ್ಬಾರ್ದಂತೆ. ಯಾಕಂದ್ರೆ ನಾವ್ ಯಾವಾಗ್ಲೂ ನಮ್ಗೇನಾದ್ರೂ ಒಂದ್ ಒಳ್ಳೆ ಕೆಲಸ ಮಾಡಿದಾಗ, ನಮಗೇನಾದ್ರೂ ಒಳ್ಳೇದಾದಾಗ ನಾವು ಯೂಶಲಿ ಏನಂತ ಹೇಳ್ತೀವಿ, ಅವಾಗ ಅವ್ರನ್ನ ಏನಂತ ಕರಿತೀವಿ? ದೇವರಿಗೆ ಹೋಲಿಸ್ತೀವಿ. ದೇವ್ರ ತರ ಬಂದು ನೀವು ನಮ್ಮನ್ನ ರಕ್ಷಣೆ ಮಾಡಿದ್ರಿ, ನೀನ್ ದೇವ್ರಂಗ್ ಬಂದಪ್ಪ ನನಗೆ ಅಂತ ಹೇಳುವಂತಹ ಮಾತುಗಳನ್ನ ನಾವು ಬಹಳಷ್ಟು ಕೇಳಿದೀವಿ. ಅಂತಹ ಒಂದು ದೇವರ ಸ್ಥಾನವನ್ನ ಇವತ್ತು ರಘುಕುಮಾರ್ ಅವರು ಪಡ್ಕೊಂಡಿದ್ದಾರೆ. ಹಾಗಾಗಿ ಅಂತಹ ಸ್ಥಾನವನ್ನ ನಾವೆಲ್ಲರೂ ಪಡ್ಕೊಳ್ಬಹುದು. ಒಂದಲ್ಲ ಒಂದು ದಿನ, ಒಂದಲ್ಲ ಒಂದು ಸಮಯದಲ್ಲಿ ನಮ್ಗೆಲ್ಲರಿಗೂ ಈ ಒಂದು ಸಂದರ್ಭ, ಈ ತರಹದ ಸೇವೆ ಮಾಡುವಂಥದ್ದು ಅಥವಾ ಒಬ್ರು ಕೈ ಹಿಡಿಯುವಂಥದ್ದು, ಕಷ್ಟದಲ್ಲಿರುವಂತವ್ರಿಗೆ ಸೇವೆ ಮಾಡುವಂಥದ್ದು ಒಂದಲ್ಲ ಒಂದ್ ದಿವಸ ಸಿಕ್ಕೇ ಸಿಕ್ಕಿರತ್ತೆ. ಆ ಒಂದು ಸಂದರ್ಭ ಬಂದಾಗ ಯಾವುದೇ ಕಾರಣಕ್ಕೂ ನಾವು ಆ ಸಂದರ್ಭದಿಂದ ನುಣುಚ್ಕೊಂಡೆ ನಾವು ಅವ್ರನ್ನ ಕೈ ಹಿಡಿಬೇಕು, ನಮ್ಮ ಕೈಲಾದಂತಹ ಸಹಾಯ ಮಾಡಬೇಕು.
ಚಲನಚಿತ್ರ ವಾಣಿಜ್ಯ ಮಂಡಳಿಯ ಉಪಾಧ್ಯಕ್ಷ ಉಮೇಶ್ ಬಣಕಾರ್ ಅವರು ತಮ್ಮ ಸ್ವ ಅನುಭವವನ್ನು ಹೇಳಿಕೊಂಡ್ರು. ಅವರು ಸಂಚಾರದ ಉಲ್ಲಂಘನೆಯನ್ನು ಮಾಡಿದಾಗ ಪೊಲೀಸ್ನವರೊಂದಿಗೆ ನಡೆದುಕೊಂಡ ರೀತಿ ಹೇಗಿತ್ತು, ಅವ್ರ ಮಗ ಉಲ್ಲಂಘನೆ ಮಾಡಿದಾಗ ಹೇಗಿತ್ತು ಅಂತ ಹೇಳ್ತಾ ಯಾರೂ ಕೂಡ ಉಲ್ಲಂಘನೆಯನ್ನು ಮಾಡಬೇಡಿ ಅನ್ನುವಂಥ ಮಾತುಗಳನ್ನು ಅತ್ಯಂತ ಹಾಸ್ಯ ಪ್ರಧಾನವಾಗಿ ಮನಮುಟ್ಟುವಂತೆ ಹೇಳಿದರು.
ಉದಾಹರಣೆಗೆ ನಾನು ಕಂಡವ್ರ ಮಕ್ಕಳ ಬಗ್ಗೆ ಮಾತಾಡಲ್ಲ, ನನ್ನ ಮಗನ ಬಗ್ಗೆನೇ ಹೇಳ್ಬಿಡ್ತೀನಿ. ಅವನು ಆರ್ಮಿ ಇಂಜಿನಿಯರಿಂಗ್ ಕಾಲೇಜಲ್ಲಿ ಓದ್ತಾ ಇದ್ದಾನೆ. ಈಗ ಒಂದು ಐದಾರು ವರ್ಷದ ಕೆಳಗಡೆ ನಾನು ನನ್ನ ಹೆಂಡತಿಗೆ ಹೇಳಿದ್ದೆ, ಅವನಿಗೆ ಟೂ ವೀಲರ್ ಕೊಡಬೇಡ, ಇದು ಮೇನ್ ರೋಡು, ಆರ್ಚ್ ಮೇನ್ ರೋಡಲ್ಲಿ, ಕೆಂಗೇರಿ ಮೇನ್ ರೋಡ್, ಇದು ನಮ್ಮ ರಾಜರಾಜೇಶ್ವರ ನಗರ ಆರ್ಚ್. ಅವ್ನು ರೋಡಿಗೆ ಬಂದು ಬರಾಬರ ಗಾಡಿಗಳು ಬರ್ತಿರ್ತವೆ, ಅವ್ನು ಕೊಡಕ್ಕೆ ಹೋಗ್ಬೇಡ ಅಂತ ಹೇಳಿದ್ದೆ. ಅದು ನನ್ನ ಹೆಂಡ್ತಿಂದ ಯಾಮಾರಿಸಿ ಗಾಡಿ ತಗೊಂಡು ಹೋಗ್ಬಿಟ್ಟಿದ್ದ. ಅಲ್ಲಿ ವಿಷ್ಣುವರ್ಧನ್ ರೋಡು, ನಮ್ಮ ಉತ್ತರಳ್ಳಿ ಮೈನ್ ರೋಡಲ್ಲಿ ಪೊಲೀಸರು ಹಿಡಿದ್ರಂತೆ. ಅಲ್ಲಿ ಮುಂದೆಗಡೆ ಬಣಕರ್ಸ್ ಅಂತ ಹಾಕೊಂಡಿದ್ದಾನೆ. ಬಣಕಾರ್ಸ್ ಅಂತ ಹಾಕೊಂಡ್ರೆ ಅವರು ಪಾಪ ಪೊಲೀಸರು ಯಾರೋ ನಾನು ಹಳೆ ಪರಿಚಯ ಇರೋರು, ನಿಲ್ಲಿಸ್ಬಿಟ್ಟು ಕೊಡಪ್ಪ ಲೈಸೆನ್ಸ್ ಕೊಡು ಅಂದವ್ರೆ, ಇಲ್ಲ. ಹೆಲ್ಮೆಟ್ ಎಲ್ಲಿ ಅಂದವ್ರೆ, ಇಲ್ಲ. ಸರಿ ಮತ್ತೆ ಹಂಗಾರೆ ಡಾಕ್ಯುಮೆಂಟ್ ಕೊಡು ಅಂದವ್ರೆ, ಅದು ಇಲ್ಲ ಅಂದವ್ರೆ. ಹಂಗಾರೆ ಇವನು ಯಾರೋ ಏನೋ ಇರಬೇಕು ಅಂತ ಮುಂದೆಗಡೆ ಬಣಕರ್ಸ್ ಅಂತ ನೋಡಿ ನೀನು ಯಾರು ಏನು ಅಂತ ಹಿಂಗೆ ಹಿಂಗೆ ಉಮೇಶ್ ಬಣಕಾರ್ ಅಂದ್ರೆ ಸಿನಿಮಾ ಇದರಲ್ಲಿ ವೈಸ್ ಪ್ರೆಸಿಡೆಂಟ್ ಆಗಿದಾರಲ್ಲ ಅವರ, ಹೌದು, ಏ ಅವ್ರು ನನಗೆ ತುಂಬ ಚೆನ್ನಾಗಿ ಗೊತ್ತು, ಫೋನ್ ಮಾಡಿಕೊಡು ಅಂತೇಳಿ ನನಗೆ ಫೋನ್ ಮಾಡಿ. ನನ್ನ ಮೊಬೈಲ್ ಇವನಿಂದ ಬಂತಲ್ಲ, ಮಗನಿಂದ. ಏನು ಅಂತ ನೋಡಿದ್ರೆ ಅವರು ಬಣಕಾರ್ ಚೆನ್ನಾಗಿದ್ದೀರ? ಚೆನ್ನಾಗಿದ್ದೀನಿ ಸರ್. ಏನು ಸರ್ ವಿಷಯ? ಏನಿಲ್ಲ, ನಿಮ್ಮ ಮಗ ಇಲ್ಲಿ ಈ ಥರ ಹಿಂಗೆ ಸಿಕ್ಕಾಕೊಂಡ್ಬಿಟ್ಟಿದ್ದಾನೆ, ಹ್ಞೂ ಅಂದರೆ ಲೈಸೆನ್ಸ್ ಇಲ್ದೇನೆ ಬಂದಿದ್ದ. ಆಮೇಲೆ ಮುಂದೆಗಡೆ ಬಣಕಾರ್ಸ್ ಅಂತ ಇತ್ತಲ್ಲ, ಅದಕ್ಕೆ ಯಾರ್ದಿದು ಅಂತ ಕೇಳಿದೆ. ನಾನು ಉಮೇಶ್ ಬಣಕಾರ್ ಅವ್ರ ಮಗ ಅಂತ ಅಂದ. ಅದಕ್ಕೆ ಆಯಿತು ಬಣಕಾರ್, ಭಾಳ ದಿವಸ ಆಯಿತು, ಹಿಂಗಾನ ಅಟ್ಲೀಸ್ಟ್ ನಿಮ್ಮ ಜೊತೆ ನಾನು ಮಾತಾಡ್ತಾ ಇದ್ದೀನಲ್ಲ, ಕಳಿಸ್ಕೊಡ್ತೀನಿ ಅಂತಂದರು. ದಯವಿಟ್ಟು ನಿಮ್ಮ ಕೈ ಮುಗಿತೀನಿ, ಕಳಿಸ್ಬೇಡಿ.
ಅವನನ್ನ ಪೊಲೀಸ್ ಸ್ಟೇಷನ್ಗೆ ಕರ್ಕೊಂಡು ಹೋಗಿ ಎರಡರಿಂದ ನಾಲ್ಕು ತಾಸು ನಿಲ್ಲಿಸ್ರಿ, ಅವನ್ನ ಕೂರಿಸ್ಬೇಡ್ರಿ. ನಮಗ್ ಗೌರವ ಕೊಟ್ಟು ಅವನನ್ನು ಕೂರಿಸ್ಬಿಟ್ರೆ ಅವ್ನಿಗೇನಾಗ್ತದೆ, ಏನೋ ತುಂಬ ಗೌರವ ಕೊಡ್ತಾರೆ ಅನ್ನೋ ಒಂದು ಫೀಲಿಂಗ್ ಬಂದ್ಬಿಡ್ತದೆ. ಸಾಧ್ಯವಾದ್ರೆ ಎರಡು ಡೇಟ್ ಹೊಡಿ. ಆಮೇಲೆ ಫೈನ್ ಕಟ್ಟಕ್ಕೆ ಅವನ ಹತ್ರ ದುಡ್ಡಿಲ್ಲ. ಓಕೆ, ನನ್ನ ಹೆಂಡ್ತಿನ ಕಳಿಸ್ತೀನಿ ಫೈನ್ ಕಟ್ಟಕ್ಕೆ ಅಂತ ಹೇಳ್ಬಿಟ್ಟು ನನ್ನ ಹೆಂಡ್ತಿನ ಕಳಿಸ್ದೆ. ಅವಳು ಜವಾಬ್ದಾರಿ ಬರ್ಬೇಕಲ್ಲ, ಮಗನಿಗೆ ಅವಾಯ್ಡ್ ಮಾಡ್ಬೇಕು ಅನ್ನೋದು ಗೊತ್ತಾಗಬೇಕಲ್ಲ. ಅವಳು ನನ್ನ ಹೆಂಡತಿ ಹೋಗಿ ಎಂಟು ನೂರು ರೂಪಾಯಿ ಫೈನನ್ನು ಕಟ್ಟಿ ಇದನ್ನ ಎತ್ಕೊಂಡ್ ಬಂದ್ಲು. ನಾನು ಹೇಳಿದೆ, ಇದನ್ನ ನೀನು ಫೋಟೋ ಹೊಡೆದು ಫ್ರೇಮ್ ಹಾಕಿ ಇಟ್ಕೋ. ನನ್ನ ಹೆಂಡತಿಗೂ ಹೇಳಿದೆ, ಅವನಿಗೂ ಹೇಳಿದೆ. ಯಾಕೆ ಅಂದರೆ ನಮ್ಮಪ್ಪ ನಾನು ಏನು ಮಾಡಿದ್ರು ಬಿಡಿಸ್ಬಿಡ್ತಾನೆ ಅನ್ನೋ ಫೀಲಿಂಗು ನಿನಗೆ ಲೈಫ್ ಲಾಂಗು ಬರಬಾರ್ದು. ಸೊ ಒಂದು ಇಂಥದ್ರಲ್ಲೇ ನನ್ಗೆ ಈ ಥರ ಮಾಡಿಬಿಟ್ರು ಅಂದರೆ ಮುಂದೆ ಹೆಂಗಪ್ಪ ಅನ್ನೋ ಒಂದು ಇದು ಬರುತ್ತೆ, ನಿನಗೆ ಕರ್ತವ್ಯದ ಪ್ರಜ್ಞೆ ಇರುತ್ತೆ, ಆಮೇಲೆ ಸಂಚಾರ ನಿಯಮಗಳನ್ನು ಪಾಲಿಸ್ಬೇಕು ಅಂತಕ್ಕಂಥ ಒಂದು ಗೌರವ ಹೆಚ್ಚಾಗುತ್ತೆ. ನೀವು ಇಂಥದ್ದೆಲ್ಲ ಮಾಡಬಾರ್ದು ಅಂತ ಹೇಳಿ ಅದನ್ನು ನಾನು ಮಾಡಿದ್ದನ್ನು ಈ ಸಂದರ್ಭದಲ್ಲಿ ಅವರ ಕಾರ್ಯದಕ್ಷತೆಯನ್ನು ನೆನೆಸ್ಕೊಂಡು ನಾನು ಹೇಳ್ತಾ ಇದ್ದೀನಿ. ಯಾಕಂದರೆ ನಾನು ವಯಸ್ಸಲ್ಲಿದ್ದಾಗ ತಪ್ಪು ಮಾಡಿದ್ದೀನಿ, ಅದನ್ನು ಕೂಡ ಈ ಸಂದರ್ಭದಲ್ಲಿ ನಾನು ಹೇಳಲೇಬೇಕು ಅಲ್ಲ. ನಮ್ದು ಇಲ್ಲ ಇಲ್ಲ ಬೇಡ ಬೇಡ, ನಮ್ದು ನಿಮ್ದು ಇಬ್ಬರದಲ್ಲ ಇಬ್ಬರದಲ್ಲ. ಈ ಥರ ನನ್ನ ಮಗನ ವಯಸ್ಸಲ್ಲಿ ನಾನು ಇದ್ದೆ, ನನ್ನ ಮಗನ ವಯಸ್ಸಲ್ಲಿ ನಾನು ಇದ್ದೆ. ಯಾರೋ ಊರಿಂದ ಬಂದಿದ್ರು, ಅವ್ರನ್ನ ಹೋಗಿ ರೈಲ್ವೆ ಸ್ಟೇಷನ್ ಡ್ರಾಪ್ ಮಾಡಬೇಕು ಕಣೋ, ಬೆಳಿಗ್ಗೆ ಏಳು ಗಂಟೆ ಏಳುವರೆಗೆ ಏನೋ ಟ್ರೈನ್ ಇದೆ, ನೀನು ಹೋಗಿ ಬಿಟ್ಬಿಟ್ಟು ಬಂದ್ಬಿಡು ಅಂದರು. ನಾನು ನೈಟ್ ಡ್ರೆಸ್ಸಲ್ಲಿ ಏನು ಮಾಡಿದೆ, ಅವ್ರನ್ನ ಬೈಕಲ್ಲಿ ಕರ್ಕೊಂಡು ಹೋಗಿ ರೈಲ್ವೆ ಸ್ಟೇಷನ್ ಡ್ರಾಪ್ ಮಾಡಿ ರೈಲ್ವೆ ಸ್ಟೇಷನ್ದ ಹೊರಗಡೆ ಬಂದೆ. ಪೊಲೀಸರು ಕೈ ಹೊಡೆದ್ರು, ಪೊಲೀಸರು ಕೈ ಹೊಡೆದ್ರು. ಲೈಸೆನ್ಸ್ ಕೊಡಪ್ಪ ಅಂದರು. ಸರ್, ನಾನು ನೈಟ್ ಡ್ರೆಸ್ಸಲ್ಲಿ ಬಂದಿದ್ದೆ ಸರ್, ಯಾರನ್ನೋ ಡ್ರಾಪ್ ಮಾಡಬೇಕಾಗಿತ್ತು, ಅದಕ್ಕೋಸ್ಕರ ತಂದಿಲ್ಲ. ಲೈಸೆನ್ಸ್ ಮನೇಲಿ ಇಟ್ಟು ಬಂದೆ, ನೀನು ಮನೇಲಿ ಇರಬೇಕಾಗಿತ್ತು, ಲೈಸೆನ್ಸ್ ಇದ್ದಾನೆ ರೋಡ್ಗೆ ಯಾಕೆ ಬಂದೆ ಅಂದರು. ಅದಕ್ಕೆ ದಯವಿಟ್ಟು ಕ್ಷಮಿಸಿ ಸರ್, ನಾನು ಹಿಂಗೆ ಹಿಂಗೆ ಅಂದೆ. ಇಲ್ಲ, ನೀನು ನೋಡೋದು ಯಾಕೋ ಡೌಟ್ ನನಗೆ, ಒಂದು ಕೆಲಸ ಮಾಡು, ಫೈನ್ ಕಟ್ಬಿಡು. ಸರ್, ಫೈನ್ ಕಟ್ಟಕ್ಕೆ ನಾನು ಪರ್ಸು ತಂದಿಲ್ವಲ್ಲ ಸರ್ ಅಂದೆ. ಒಂದು ಕೆಲಸ ಮಾಡು, ಗಾಡಿ ಸೀಸ್ ಮಾಡಿರ್ತೀನಿ, ಬಂದ್ಬಿಟ್ಟು ಒಂದು ಹೋಟೆಲ್ ಫೀಸ್ ಕಟ್ಬಿಟ್ಟು ಬಂದು ಗಾಡಿ ತಗೊಂಡು ಹೋಗು. ಸರಿ ಸರ್, ಇನ್ನೇನು ಸರ್ ಮಾಡೋದು? ಹೇಳು, ನಿನ್ನ ಹೆಸರು ಹೇಳು. ಉಮೇಶ್ ಬಣಕಾರ್ ಅಂತ ಬರೆದ್ರು. ಉಮೇಶ್ ಅಂದೆ, ಉಮೇಶ್ ಬಣಕಾರ್ ಅಂದೆ, ಉಮೇಶ್ ಅಂತ ಬರೆದ್ರು. ಬಣಕಾರ್ ಬಣಕಾರ್ ಅಂದರೆ ಅಂದರು. ಸರ್, ಅದೇ ಡಾಕ್ಟರ್ ಮಹಾದೇವ್ ಬಣಕಾರ್ ಅವ್ರ ಮಗ ಸರ್. ಹೌದಾ ಅಂತೇಳಿ ಮಡ್ಚಿ ಸೈಡ್ಗೆ ಇಟ್ಬಿಟ್ಟು, ಇವತ್ತು ಈ ಡ್ರೆಸ್ ಏನಾರ ಮೈ ಮೇಲಿದೆ ಅಂದರೆ ಅದಕ್ಕೆ ನಿಮ್ಮ ತಂದೆಯವ್ರ ಕಾರಣ. ಹಾಂ, ನಾನು ಓಪನ್ ಆಗಿ ಹೇಳ್ತೀನಿ, ಕೇಳೋ ಚಾಲೆಂಜ್ ಮಾಡ್ತೀನಿ, ನಿನ್ನ ಹತ್ರ ಲೈಸೆನ್ಸ್ ಇಲ್ಲ, ನೀನು ಲೈಸೆನ್ಸ್ ಮಾಡಿಸಿಲ್ಲ, ಸುಳ್ಳು ಹೇಳ್ತಾ ಇದೆಯಾ ನನ್ನ ಹತ್ರ ಮನೆಯಲ್ಲಿ ಲೈಸೆನ್ಸ್ ಐತೆ ಅಂತ. ಆತ್ಮವಂಚನೆ ಮಾಡ್ಕೊಂಡು ನನ್ನ ಹತ್ರ ಮಾತಾಡ್ಬೇಡ, ಯಾಕಂದ್ರೆ ನಿಮ್ಮ ತಂದೆ ತುಂಬ ಪ್ರಾಮಾಣಿಕರು, ಅದ್ಭುತವಾದಂಥವ್ರು, ಆಮೇಲೆ ನಮ್ಮನ್ನ ಯಾವ ರೀತಿ ಬದುಕಬೇಕು ಅಂತ ಹೇಳ್ಕೊಟ್ಟಿರೋರು ಅವರು. ನೀನು ಅಂಥವ್ರ ಮಗನಾಗಿ ನನ್ನ ನನ್ನ ಪ್ರಾಯಶಃ ನನಗನ್ಸೋ ಮಟ್ಟಿಗೆ ನಿನ್ನ ಹತ್ರ ಲೈಸೆನ್ಸ್ ಇಲ್ಲ, ನಿಜ ಹೇಳು, ನಾನು ಬಿಟ್ಬಿಡ್ತೀನಿ ಅಂತ.
ಅವರು ಬಸವರಾಜ್ ಅಂತ ಹೇಳಿ, ಆಮೇಲೆ ಎ ಸಿ ಪಿನೂ ಆದರು ಟ್ರಾಫಿಕಲ್ಲಿ.
ಕೃಷ್ಣ ಗ್ರ್ಯಾಂಡ್ ಹೋಟೆಲ್ನ ಮಾಲೀಕ ಪ್ರತಾಪ್ ಶೆಟ್ಟರು ಉಪಸ್ಥಿತರಿದ್ದರು. ಅವರು ಇಡೀ ಕಾರ್ಯಕ್ರಮಕ್ಕೆ ಆ ಸ್ಥಳಾವಕಾಶವನ್ನು ಮಾಡಿಕೊಡೋದ್ರ ಜೊತೆಗೆ ಉಪಹಾರದ ವ್ಯವಸ್ಥೆಯನ್ನು ಮಾಡಿ ಆರಕ್ಷಕ ಜನರ ಜೀವರಕ್ಷಕ ಈ ರಘುಕುಮಾರ್ ಕಾರ್ಯಕ್ರಮದ ಯಶಸ್ಸಿಗೆ ಬೆನ್ನೆಲುಬಾಗಿ ನಿಂತಿದ್ದರು. ಕಾರ್ಯಕ್ರಮದೊಳಗೆ ಎ ಪಿ ಕುಮಾರ್ ಅವರು ರಘುಕುಮಾರ್ ಅವರ ಕುರಿತಂತೆಯೇ ಒಂದು ಕವಿತೆಯನ್ನು ವಾಚನವನ್ನು ಮಾಡಿದ್ರು.
ಕಾರ್ಯಾಚರಣೆಗೈದು ಹಲವರ ಜೀವ ರಕ್ಷಿಸಿದ ಜೀವರಕ್ಷಕರು ತಾವು, ಹಲವರ ಜೀವ ರಕ್ಷಿಸಿದ ಜೀವರಕ್ಷಕರು ತಾವು. ಎನಗಿಂತ ಕಿರಿಯರಿಲ್ಲ ಎಂಬ ವಿನೀತ ಭಾವನೆ, ದೇಶ ಮೊದಲು ನಂತರ ನಾನು ಎಂಬ ಮನೋಕಾಮನೆ, ಶುದ್ಧ ಚಿತ್ತದ ಕಾಯಕದ ತಮ್ಮ ಸೇವಾ ಸಾಧನೆ, ಶುದ್ಧ ಚಿತ್ತದ ಕಾಯಕದ ತಮ್ಮ ಸೇವಾ ಸಾಧನೆ, ಇವೆಲ್ಲವೂ ಮೇಳೈಸಿ ಇವೆಲ್ಲವೂ ಮೇಳೈಸಿ ಸಂಗಮಿಸಿದೆ ನಿಮಗಿದು ಗೌರವಾಭಿನಂದನೆ, ನಿಮಗಿದು ಗೌರವಾಭಿನಂದನೆ. ಧನ್ಯರು ನಿಮ್ಮ ಮಾತಾಪಿತರು, ಧನ್ಯರು ನಿಮ್ಮ ಒಡನಾಡಿಗಳು, ಧನ್ಯರು ನಿಮ್ಮ ಕುಟುಂಬದವರು. ನಿಮ್ಮಯ ಬದುಕಿನ ಪರಿ ನಮ್ಮೆಲ್ಲರಿಗೆ ಮಾದರಿ, ನಿಮ್ಮಯ ಬದುಕಿನ ಪರಿ ನಮ್ಮೆಲ್ಲರಿಗೆ ಮಾದರಿ. ತಮ್ಮಂಥವರು ಸಮಾಜಕ್ಕೆ ಅಗತ್ಯ ಅನಿವಾರ್ಯ, ತಮ್ಮಂಥವರು ಸಮಾಜಕ್ಕೆ ಅಗತ್ಯ ಅನಿವಾರ್ಯ. ತಮ್ಮಂಥವರ ಸಂಖ್ಯೆ ಸಾವಿರ ಸಾವಿರವಾಗಲಿ, ತಮ್ಮಂಥವರ ಸಂಖ್ಯೆ ಸಾವಿರ ಸಾವಿರವಾಗಲಿ. ಬಾಳಿರಿ ನೀವು ಶತಶತ ವರುಷ, ಬಾಳಿರಿ ನೀವು ಶತಶತ ವರುಷ, ನಿಮ್ಮ ಬಾಳೆಲ್ಲ ತುಂಬಿರಲಿ ಹರುಷ, ನಿಮ್ಮ ಬಾಳೆಲ್ಲ ತುಂಬಿರಲಿ ಹರುಷ.
ಕಾಂಗ್ರೆಸ್ ಮುಖಂಡರಾಗಿರ್ತಕ್ಕಂಥ ಲಕ್ಷ್ಮೀ ಪ್ರಭುರವರು ಕಾರ್ಯಕ್ರಮವನ್ನು ನಿರ್ವಹಣೆಯನ್ನು ಮಾಡಿದ್ರು. ಪತ್ರಕರ್ತರಾಗಿರ್ತಕ್ಕಂಥ ಮೋಹನ್ ಕುಮಾರ್, ರೇಣುಕಾ ಪ್ರಸಾದ್, ನವೀನ್, ರವಿ ಹಾಗೆಯೇ ವೆಂಕಟೇಶ್ ಪೈ ಅವರು ಕೂಡ ತಮ್ಮದೇ ಆಗಿರ್ತಕ್ಕಂಥ ಒಂದಷ್ಟು ಕಾರ್ಯಕ್ರಮದ ಹೊಣೆಗಾರಿಕೆಯನ್ನು ಹೊತ್ತಿದ್ದರು. ಉಳಿದಂತೆ ಪ್ರಭಾಕರ್, ಸಂತೋಷ್ ಪಾರ್ಥಸಾರಥಿ, ಕೆ ವೈ ಕೃಷ್ಣ, ಗುರುದೇವ್, ವಾಸುಕಿ, ರಘು, ನಾಗೇಶ್ ಹೀಗೆ ಅನೇಕ ಜನರು ಕಾರ್ಯಕ್ರಮದ ಯಶಸ್ವಿಗೆ ಸಹಕಾರವನ್ನು ಕೊಟ್ಟಿದ್ದರು. ಚಾಮುಂಡಿ ಶಿವಕುಮಾರ್ ಅವರ ಅತ್ಯುತ್ತಮವಾಗಿರ್ತಕ್ಕಂಥ ಚಿಂತನೆಯ ಫಲವಾಗಿ ಆರಕ್ಷಕ ಜನರ ಜೀವರಕ್ಷಕ ಈ ರಘುಕುಮಾರ್ ಕಾರ್ಯಕ್ರಮ ಅತ್ಯಂತ ಅಚ್ಚುಕಟ್ಟಾಗಿ ಮೂಡಿಬಂತು. ಬೇರೆಯವರಿಗೂ ಮಾರ್ಗದರ್ಶಕವಾದ ಈ ಕಾರ್ಯಕ್ರಮದ ಸಂಪೂರ್ಣ ವರದಿ ನಿಮ್ಮ ಗಮನಕ್ಕೆ ತರ್ತಾ ಇದ್ದೇನೆ. ಮತ್ತೆ ವಿಶೇಷವಾಗಿರ್ತಕ್ಕಂಥ ವರದಿ, ವಿಶೇಷವಾಗಿರ್ತಕ್ಕಂಥ ಮಾಹಿತಿಯನ್ನು ಹೊತ್ತು ಬರ್ತೇನೆ. ನಮಸ್ಕಾರ.